ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು.
ನಾನು ಅವರೆಲ್ಲರಿಗೂ ಕೂಡ ಮೊದಲನೇದಾಗಿ ಆಭಾರಿಯಾಗಿರ್ತೇನೆ. ಏಕೆಂದರೆ ನಾನು ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಧಾರ್ಮಿಕವಾದಂಥ ಒಂದು ಚಟುವಟಿಕೆಯಲ್ಲಿ, ನಮ್ಮ ಪಕ್ಷದ ಚಟುವಟಿಕೆಯಲ್ಲಿ, ನಮ್ಮೆಲ್ಲರ ಸ್ನೇಹಿತರ ಬಳಗದಲ್ಲಿ ನಾನು ಒಬ್ಬ ಸಾಮಾನ್ಯನಾಗಿ ನಾನು ಇರ್ತಕ್ಕಂಥ ಒಬ್ಬ ವ್ಯಕ್ತಿ. ನನ್ನ ಜನ್ಮದಿನದ ಈ ಶುಭ ಸಂದರ್ಭದಲ್ಲಿ ನಮ್ಮೆಲ್ಲ ಸ್ನೇಹಿತರುಗಳು ಇವತ್ತು ಅವರೇ ಇಲ್ಲಿ ವ್ಯವಸ್ಥೆ ಮಾಡಿರುವಂಥದ್ದು. ನಿನ್ನೆ ಸಂಜೆವರೆಗೂ ನನಗೂ ಕೂಡ ಗೊತ್ತಿರಲಿಲ್ಲ, ನಿನ್ನೆ ಸಂಜೆ ಗೊತ್ತಾದಂಥದ್ದು. ಶಾಸಕರು ಆ ಸಂದರ್ಭದಲ್ಲಿದ್ದರು, ಆಗ ಗೊತ್ತಾಗಿದ್ದು. ಶಾಸಕರಿಂದ ಹಿಡಿದು ಮತ್ತು ನಮ್ಮ ನರೇಂದ್ರ ಬಾಬು ಅವರು, ನಮ್ಮೆಲ್ಲ ಮುಖಂಡರುಗಳು, ಜಯರಾಮಣ್ಣ ಇರ್ಬೋದು, ನಮ್ಮ ಎಲ್ಲ ಮುಖಂಡರುಗಳು, ನಮ್ಮೆಲ್ಲ ಸ್ನೇಹಿತರೆಲ್ಲರೂ ಕೂಡ, ನಮ್ಮ ಮಹಾಲಕ್ಷ್ಮಿ ಬಡಾವಣೆಯ ನಮ್ಮೆಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ವಾರ್ಡಿನ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಇವತ್ತು ನನ್ನ ಜನ್ಮದಿನದ ವಿಶಸ್ಸನ್ನು ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ನಾನು ಆಭಾರಿಯಾಗಿರ್ತೇನೆ. ಅವರೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಸರ್, ಎಲ್ಲರಿಗೂ ಕಾಡ್ತಾ ಇರೋ ಪ್ರಶ್ನೆ ಒಂದೇ, ನೀವು ಈ ಭಾಗದ ಒಂದು ವಾಜಪೇಯಿ ಅಂತ ಬಿರುದು ಅವರಾಗೆ ಕೊಟ್ಟಿದ್ದಾರೆ. ಸೊ ಸಾರ್ವಜನಿಕ ಜೀವನಕ್ಕೆ ಮುಡುಪಾಗಿಟ್ರಿ, ಕೌಟುಂಬಿಕ ಜೀವನದ ಬಗ್ಗೆ ಗಮನ ಹರಿಸ್ತಿಲ್ಲ ಯಾಕೆ?
ನಾನು ಬೇಸಿಕಲಿ ಸ್ವಯಂ ಸೇವಕ, ಬಾಲ್ಯ ಸ್ವಯಂ ಸೇವಕ. ಸಂಘದಲ್ಲಿ ಒಂದು ವಿಚಾರ ಇದೆ, ಅದು ನಾವು ಪಕ್ಷಕ್ಕಿಂತ ದೇಶ ಮೊದಲು ಅಂತ ಹೇಳುವಂಥದ್ದು ಒಂದು RSSನ ತತ್ವ. ಈ ದೇಶದ, ಈ ಸಮಾಜದ ಉಳಿವಿಗೋಸ್ಕರ ಅನೇಕ ಜನರು, ನಮ್ಮ ಪೂರ್ವಜರು ಅವರ ಇಡೀ ಜೀವನವನ್ನು ದೇಶಕ್ಕೋಸ್ಕರ ಸಮರ್ಪಣೆ ಮಾಡಿರುವಂಥದ್ದು ನಾವೆಲ್ಲರೂ ಕೇಳಿದ್ದೇವೆ. ಆ ದಿಕ್ಕಿನಲ್ಲಿ ನಂದು ಒಂದು ಹೆಜ್ಜೆಯನ್ನು ಸಮಾಜ ಸೇವೆಗೆ ಮತ್ತು ಈ ದೇಶಕ್ಕೋಸ್ಕರ ನನ್ನ ಜೀವನವನ್ನು ಕೂಡ ಸಮರ್ಪಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಸಾರ್ವಜನಿಕ ಕ್ಷೇತ್ರದಲ್ಲಿ ಉಳಿಯುವಂಥ ತೀರ್ಮಾನವನ್ನು ಮಾಡಿದ್ದೇನೆ.
ಯಾರು ನಾಸ್ತಿಕರಲ್ಲ, ಆಸ್ತಿಕರು. ರಾಜಕೀಯವಾಗಿ ಸ್ಥಾನಮಾನಗಳ ಬಗ್ಗೆ ಹೇಳೋದಾದ್ರೆ, ಈಗಾಗಲೇ ನೀವು ಈ ಭಾಗದಲ್ಲಿ ಹಳೆ ಬಿಜೆಪಿ ಕಾರ್ಯಕರ್ತರು, ಮುಖಂಡರು, ಮುಂದಿನ ಸ್ಟೆಪ್ ಏನು ಸರ್?
ನಾನು ರಾಜಕಾರಣಕ್ಕೆ ಬರಲಿಕ್ಕೆ ಪುಟ್ಟು ಶ್ರೀನಿವಾಸ್ ಅಂತೇಳಿ ನಮ್ಮ ಸಂಘದ ಹಿರಿಯರು ಕಾರಣ.
ನಾನು ಕಾಲೇಜ್ ಡೇಸಲ್ಲೇ ನನ್ನನ್ನು ಸಂಘಕ್ಕೆ ಸೇರಿಸಿದಂಥದ್ದು. ನಾವು ಆಗಲೇ ಒಂದು ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾ ಮತ್ತು ಸಾಂಸ್ಕೃತಿಕ ವೇದಿಕೆಯನ್ನು ಒಂದು ಸಾಮಾಜಿಕ ಮತ್ತು ಕ್ರೀಡಾ ಮತ್ತು ಸಾಂಸ್ಕೃತಿಕ ಒಂದು ವೇದಿಕೆಯನ್ನು ಕಟ್ಟಿಕೊಂಡು ನಮ್ಮೆಲ್ಲ ಸ್ನೇಹಿತರು ಜೊತೆಯಲ್ಲಿ ನಾವೊಂದು ಕಾರ್ಯಕ್ರಮವನ್ನು ಮಾಡ್ತಾ ಸಮಾಜಮುಖಿಯಾದಂಥ ಅನೇಕ ಕಾರ್ಯಕ್ರಮಗಳನ್ನು, ಅದರಲ್ಲಿ ಆರೋಗ್ಯ ಕಾರ್ಯಕ್ರಮಗಳಿರ್ಬೋದು, ಸಾಮಾಜಿಕ ಧಾರ್ಮಿಕ ಕಾರ್ಯಕ್ರಮಗಳನ್ನು, ಕ್ರೀಡಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದು ನಮ್ಮ ಉದ್ದೇಶವಾಗಿ ಇಟ್ಕೊಂಡು ಬರ್ತಾಯಿದ್ವಿ. ಸಂಘದಲ್ಲಿ ಒಂದು ತೀರ್ಮಾನ ಆಗುತ್ತೆ, ಇಂತಿಂಥವ್ರನ್ನ ಪಕ್ಷಕ್ಕೆ ಕಳಿಸ್ಬೇಕು ಅಂತ. BJPನೂ ಕೂಡ ಸಂಘದ ಒಂದು ಭಾಗ. ಸಂಘದವರು ನನ್ನನ್ನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸವನ್ನು ಮಾಡಬೇಕು, ನೀನು ಆ ಜವಾಬ್ದಾರಿಯನ್ನು ತೊಗೊಬೇಕು ಅಂತೇಳಿ ನನ್ನನ್ನು ಪ್ರಾರಂಭದಲ್ಲಿ ಯುವ ಮೋರ್ಚಾದ ಕಾರ್ಯಕರ್ತನಾಗಿ ನನಗೆ ಜವಾಬ್ದಾರಿಯನ್ನು ಕೊಟ್ಟಂಥ ಆ ಸಂದರ್ಭ. ನಾನು ಯಾವಾಗಲೂ ಆಗಲೂ ಕೂಡ ನಾನು ರಾಜಕಾರಣಕ್ಕೆ ಬಂದಾಗ ನಾನು ಚುನಾವಣೆಗೆ ನಿಲ್ಲಬೇಕು, ಕಾರ್ಪೊರೇಟ್ರ್ ಆಗಬೇಕು ಅನ್ನೋ ಒಂದು ಆಸೆಯನ್ನು ಇಟ್ಕೊಂಡು, ಆಕಾಂಕ್ಷೆಯನ್ನು ಇಟ್ಕೊಂಡು ಬಂದಂಥವನಲ್ಲ. ಸಮಾಜಮುಖಿಯಾಗಿ ಕೆಲಸ ಮಾಡ್ತಾಯಿದ್ದೆ, ಸಂಘದಲ್ಲಿದ್ದೆ. ಅದ್ರ ಮುಖಾಂತರ ಭಾರತೀಯ ಜನತಾ ಪಾರ್ಟಿ ಜಾಯ್ನ್ ಆದೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೂಡ ನನ್ನ ಹಿರಿಯರು ಯಾರ್ಯಾರು ಇಲ್ಲಿವರೆಗೂ ನನಗೆ ಆಶೀರ್ವಾದವನ್ನು ಮಾಡಿದ್ದಾರೆ, ನಮ್ಮ ಪಕ್ಷದ ಎಲ್ಲ ಹಿರಿಯರು ನನ್ನ ಮೇಲೆ ಒಂದು ವಿಶ್ವಾಸವನ್ನು ಇಟ್ಟು ಮೊದಲನೇ ಬಾರಿಗೆ ನನಗೆ ಮಹಾನಗರ ಪಾಲಿಕೆಯಲ್ಲಿ ಸ್ಪರ್ಧೆ ಮಾಡಬೇಕು ನೀನು ಅಂತೇಳಿ ಹೇಳಿದ್ರು. ನಾನು ಕೇಳಿದವನು ಅಲ್ಲ, ನಾನು ಬಿ ಫಾರಮ್ ಕೊಡಿ ಅಂತ ಕೇಳಿದವನು ಅಲ್ಲ. ಬಿ ಫಾರಮನ್ನು ಕೊಟ್ಟರು, ನೀನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂದರು. ಸ್ಪರ್ಧೆ ಮಾಡಿದೆ. ನಾನು ಆ ಚುನಾವಣೆಯಲ್ಲಿ ಮೊದಲನೇ ಚುನಾವಣೆಯಲ್ಲಿ ಸೋತೆ. ಎರಡನೇ ಚುನಾವಣೆಯಲ್ಲೂ ಕೂಡ ನಾನು ಭಾಳ ಹತ್ತಿರದಿಂದ ಸೋತಂಥದ್ದು. ಆದರೆ ನಾನು ಯಾವತ್ತೂ ಕೂಡ ಧೃತಿಗೆಟ್ಟಿಲ್ಲ. ಸಮಾಜಮುಖಿಯಾಗಿ ನನ್ನ ಚಟುವಟಿಕೆಯನ್ನು ನಿರಂತರವಾಗಿ ನಾನು ಮಾಡ್ತಾ ಬಂದಿದ್ದೇನೆ. ನಾನು ಯಾವತ್ತೂ ಅಧಿಕಾರವನ್ನು ಬಯಸಿರುವಂಥವನಲ್ಲ. ಅಧಿಕಾರ ಒಂದು ಅಸ್ತ್ರ ಆಗ್ತದೆ ಸಾಮಾಜಿಕ ಚಟುವಟಿಕೆಯಲ್ಲಿ. ನನಗೊಂದು ಅಧಿಕಾರವನ್ನು ಭಗವಂತ ಕಲ್ಪಿಸಿದ್ರೆ ಇನ್ನೊಂದಷ್ಟು ಸಾಮಾಜಿಕ ಚಟುವಟಿಕೆಯನ್ನು ಮಾಡಲಿಕ್ಕೆ ಅದು ಒಂದು ಕಾರಣ ಆಗ್ತದೆ, ಅದೊಂದು ಸ್ಟೆಪ್ ಆಗುತ್ತೆ ಅನ್ನೋದು ನನ್ನ ಭಾವನೆ ಅಷ್ಟೇ. ಆದರೆ ಅಧಿಕಾರಕ್ಕೋಸ್ಕರನೇ ನಾನು ರಾಜಕೀಯದಲ್ಲಿಲ್ಲ ಅಥವಾ ಸಮಾಜಮುಖಿಯಾಗಿ ಇಲ್ಲ. ನಾನು
ಈ ಕ್ಷೇತ್ರದ ಶಾಸಕರು ವಿಶೇಷವಾಗಿ ನಿಮ್ಮ ಮೇಲೆ ಒಲವು ಜಾಸ್ತಿ, ಏನು ಆ ಒಂದು ನಿಮ್ಮ ಇಬ್ಬರ ಬಾಂಧವ್ಯ?
ಮಾನ್ಯ ಶಾಸಕರು ಅವರು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ ಮತ್ತು ವಿಶ್ವಾಸ, ಅದಕ್ಕೆ ನಾನು ಯಾವತ್ತೂ ಕೂಡ ಚ್ಯುತಿ ಬರೆದಿರೋ ರೀತಿಯಲ್ಲಿ ನಡ್ಕೊಳ್ತೀನಿ. ಅವರಿಗೆ ಆಭಾರಿಯಾಗಿರ್ತೇನೆ, ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಏಕೆಂದರೆ ನನ್ನಂಥ ಒಬ್ಬ ಸಮಾಜಮುಖಿ ಕಾರ್ಯಕರ್ತ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ. ನನ್ನಂಥವ್ರನ್ನ ಗುರುತಿಸಿ ಹಲವಾರು ಜವಾಬ್ದಾರಿಗಳನ್ನ ಕೊಡುವಂಥ ಸಂದರ್ಭದಲ್ಲಿ ಅವರು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಆ ನಂಬಿಕೆಗಳು, ಆ ವಿಶ್ವಾಸ, ಅದಕ್ಕೆ ನಾನು ಯಾವತ್ತೂ ಕೂಡ ಚ್ಯುತಿ ಬರೆದಿರೋ ರೀತಿಯಲ್ಲಿ ಇರ್ತೇನೆ. ಅವ್ರು ಯಾವುದೇ ಜವಾಬ್ದಾರಿಗಳನ್ನು ನಮ್ಗೆ ವಹಿಸಿದ್ರು ಕೂಡ ನಾವು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತೇನೆ. ಶಾಸಕರದು ಒಂದು ದೊಡ್ಡ ಗುಣ ಇದೆ, ಅವ್ರು ಯಾವತ್ತೂ ಕೂಡ ಯಾರನ್ನು ಕೂಡ ಕಡೆಗಣಿಸುವಂಥ ರೀತಿ ಅಲ್ಲ. ಒಂದು ಸಣ್ಣ ಮಗು ಸಿಕ್ಕಿದ್ರೂ ಕೂಡ ಮಾತನಾಡಿಸುವಂಥವ್ರು. ಅವರು ಸಾಮಾಜಿಕ ಕ್ಷೇತ್ರದಲ್ಲಿ ಯಾರೂ ಕೂಡ ಅವರನ್ನು ಮೀರಿಸ್ಲಿಕ್ಕೆ ಆಗದಿರುವಂಥ ಮಟ್ಟಕ್ಕೆ ಇರ್ತಕ್ಕಂಥವ್ರು. ನಾನು 52 ವರ್ಷದಲ್ಲಿ ನಾನು ರಾಜಕೀಯಕ್ಕೆ ಬಂದಂಥ ನೋಡಿದಂಥ ಸಂದರ್ಭದಲ್ಲಿ ರಾಷ್ಟ್ರ ಮಟ್ಟದ ನಾಯಕರ ಜೊತೆಯಲ್ಲಿ ರಾಜ್ಯ ಮಟ್ಟದ ನಾಯಕರುಗಳಲ್ಲಿ ಭಾಳ ನಿಕಟವಾದಂಥ ಸಂಪರ್ಕವನ್ನು ನಾನು ಬಯಸಿದ್ದಂಥವನು, ಅದ್ರ ಜೊತೆ ಇದ್ದಂಥವನು. ಆದರೆ ಗೋಪಾಲಯ್ಯವರ ವಿಶೇಷ ಗುಣ ಅಂತಂದರೆ ಅವರಲ್ಲಿ ಬೆಳವಣಿಗೆ ಮಾಡುವಂಥ ಗುಣ ಇದೆ. ಎಲ್ಲರನ್ನೂ ಕೂಡ ಅವರ ಕಷ್ಟ ಏನು, ಸುಖ ಏನು, ಅವರ ವಿಚಾರಗಳೇನು, ಅವ್ರಿಗೇನು ಮಾಡಬೇಕು, ನಾನು ಅವ್ರ ಜೊತೆಲಿ ಹೇಗೆ ನಿಂತ್ಕೊಬೇಕು, ಅರ್ಧ ರಾತ್ರಿಯಲ್ಲಿ ಒಬ್ರು ಯಾರಾದರೂ ಒಂದು ಸಮಸ್ಯೆ ಅಂದರೂ ಕೂಡ ನಾನು ನೋಡಿದಾಗೆ ಫೋನನ್ನು ಯಾರಾದರೂ ಒಬ್ಬರು ಶಾಸಕರು, ಸಚಿವರು, ಯಾರಾದರೂ ರಾಜಕಾರಣಿಗಳು ಆ ಮಟ್ಟದಲ್ಲಿರುವಂಥವ್ರು ರಿಸೀವ್ ಮಾಡ್ತಾರೆ ಅಂದರೆ ಅದು ಗೋಪಾಲಯ್ಯವರನ್ನೇ. ಮತ್ತು ನಮ್ಮ ಕಾರ್ಯಕರ್ತರಲ್ಲಿ ಅವ್ರ ಮನೆಯ ಸಮಸ್ಯೆಗಳಿರ್ಬೋದು, ಅವ್ರ ನೆಂಟರಿಷ್ಟ ಸಮಸ್ಯೆಗಳಿರ್ಬೋದು, ನಾವು ತೆಗೆದುಕೊಂಡು ಹೋಗುವಂಥ ನಮ್ಮ ರಸ್ತೆಯಲ್ಲಿ ಇರ್ತಕ್ಕಂಥ, ನಮ್ಮ ಬಡಾವಣೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿಗೆ ಅವ್ರು ಸ್ಪಂದನೆ ಮಾಡೋದನ್ನು ನೋಡಿದ್ರೆ ನಿಜಕ್ಕೂ ಕೂಡ ನಾವೆಲ್ಲರೂ ಕೂಡ ಆಶ್ಚರ್ಯ ಪಡೋ ರೀತಿಯಲ್ಲಿ ಅವರು ಕೆಲಸವನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ನನಗೂ ಕೂಡ ಅವರ ಕಾರ್ಯವೈಖರಿ, ಅವರ ಸಮಾಜಮುಖಿಯ ಆ ಕೆಲಸಗಳನ್ನು ನೋಡಿದಾಗ ನನಗೂ ಮತ್ತಷ್ಟು ಸ್ಫೂರ್ತಿಯಾಗಿದೆ. ನಾನು ಯಾವತ್ತೂ ಕೂಡ ಅವ್ರನ್ನ ನಂಬಿಕೆಯಲ್ಲಿ, ಅವರ ವಿಶ್ವಾಸದಲ್ಲಿ ನಾನು ಕೊರತೆ ಬರೆದಿರೋ ರೀತಿಯಲ್ಲಿ ಅವ್ರ ಜೊತೆಯಲ್ಲಿ ನಾನು ಕೆಲಸವನ್ನು ಮಾಡಲಿಕ್ಕೆ ನಾನು ಬಯಸಿದ್ದೀನಿ.